ವಾವ್, ನಾವಿವತ್ತು ಕೂಡ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೀವಿ. ಹೌದು ಲಿನಿಶಾ, ದಿನಾ ನಮಗಿಷ್ಟು ಸುಂದರವಾಗಿ ಮೇಕಪ್ ಮಾಡ್ತೀಯಲ್ಲ, ತುಂಬಾ thank you ಕಣೆ. ಪರವಾಗಿಲ್ಲ, ನಾನೇನ್ ಫ್ರೀಯಾಗಿ ಮೇಕಪ್ ಮಾಡಿಲ್ಲ ನಿಮ್ಗಳಿಗೆಲ್ಲ. ಬೇಗ ಬೇಗ ಎಲ್ಲರೂ 5-5 ರೂಪಾಯಿ ಕೊಟ್ಟು ಜಾಗ ಖಾಲಿ ಮಾಡಿ. ಮತ್ತೆ ನಾಳೆ ನಾಡಿದ್ದು ಆಚೆ ನಾಡಿದ್ದು ಕೂಡ ನಿಮಗೆ ಮೇಕಪ್ ಬೇಕು ಅಂದ್ರೆ ಬರ್ತಾ 5-5 ರೂಪಾಯಿ ತಗೋ ಬನ್ನಿ ಅಷ್ಟೇ. ಎಲ್ಲರಿಗೂ ಬರೀ 5 ರೂಪಾಯಿಲಿ ಮೇಕಪ್ ಮಾಡ್ತೀನಿ. ಲಿಪ್ಸ್ಟಿಕ್, ಕೆನ್ನೆ ರೋಸು, ಫೌಂಡೇಶನ್ ಎಲ್ಲ ಹಾಕಿ ಸೂಪರ್ ಆಗಿ ಮಾಡ್ತೀನಿ. ಯವ್ವಾ! ಚೀ, ಥೂ, ಏನು ಚುಪ್ಪಿ ಅಕ್ಕ ಇದು? ಇವ್ರುಗಳೆಲ್ಲ ಒಳ್ಳೆ ದೆವ್ವ ದೆವ್ವ ಕಣಂಗ್ ಕಾಣ್ತಿದಾರೆ, ಮಖದ್ ತುಂಬಾ ಬಣ್ಣ ಬಳ್ಕೊಂಡು. ಅದ್ರಲ್ಲೂ ಈ ಹಸಿ ಲಿಪ್ಸ್ಟಿಕ್ ಹಾಕಿರೋ, ಹಸಿರು ಲಿಪ್ಸ್ಟಿಕ್ ಹಾಕಿರೋ ಅಕ್ಕ ಅಂತೂ ಒಂಥರ ಕಪಿ ಕಪಿ ಕಣಂಗ್ ಕಾಣ್ತಿದಾರೆ ಕಣೆ ಅಕ್ಕ. ಏ, ಸುಮ್ನೆ ಹೋಗಲ್ಲ ವಿಶ್, ನಿನಗೇನ್ ಗೊತ್ತು ಮೇಕಪ್ಪಿನ ಬಗ್ಗೆ? ಹುಡುಗಿರು ಹಿಂಗೆ ಮೇಕಪ್ ಮಾಡ್ಕೊಳ್ಳೋದು. ತುಟಿ ತುಂಬಾ ರೆಡ್ ಪಿಂಕ್ ಲಿಪ್ಸ್ಟಿಕ್ ಹಾಕೊಂಡು, ಕೆನ್ನೆ ರೋಸ್ ಹಚ್ಕೊಂಡು, ಫೌಂಡೇಶನ್ ಹಚ್ಕೊಂಡು ಬ್ಯೂಟಿಫುಲ್ ಆಗಿ ಕಾಣ್ಬೇಕು ಅಂದ್ರೆ ಇದೇ ತರ ಮಾಡ್ಬೇಕು. ನೀ ಸುಮ್ನೆ ಹೋಗು, ನಿನಗಿದ್ರ ಬಗ್ಗೆ ಏನು ಗೊತ್ತಿಲ್ಲ. ಹುಡುಗ್ರೇನು ಎದ್ದು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡ್ರೆ ಆಗೋಯ್ತು. ಹುಡುಗಿರ ಆ ತರ ಅಲ್ಲ, ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು. ಎಲ್ಲರೂ ಒಬ್ರಿಗಿಂತ ಒಬ್ರು ಸೂಪರ್ ಆಗಿ ಕಾಣಿಸ್ತಿದಾರೆ ಕಣೆ ಚುಪ್ಪಿ. ಓ, ಚಿಂಕಿ ಮಿಂಕಿ ಅಂತೂ ಸಖತ್ತಾಗಿ ಕಾಣಿಸ್ತಿದಾರೆ ಇವರು. ಚುಪ್ಪಿ, ಆರಾಮಾಗಿ ನೀನ್ ದೊಡ್ಡವಳಾದ್ಮೇಲೆ ಮೇಕಪ್ ಆರ್ಟಿಸ್ಟ್ ಆಗ್ಬೋದು. ಹೀರೋಯಿನ್ಗಳಿಗೆ ಬೇಕಾದ್ರೆ ಮೇಕಪ್ ಮಾಡ್ಬೋದು. ಆ ಸಖತ್ತಾಗಿ ಕಲ್ತಿದೀಯ ಕಣೆ. ಆದ್ರೆ ಎಲ್ಲ ಓಕೆ ಕಣೆ ಚುಪ್ಪಿ, ಹಸ್ರು ಕಲರ್ ಲಿಪ್ಸ್ಟಿಕ್ ಯಾಕೆ ಹಾಕಿದೀಯಾ? ಒಳ್ಳೆ ಎಲೆನ ಅರ್ದ್ಬಿಟ್ಟು ಲಿಪ್ಸ್ಟಿಕ್ ಹಚ್ಕೊಂಡಂಗಿದೆ, ಕೆಟ್ಟಾಗಿದೆ ಕಣೆ. ಆ ಚಿಂಕಿಗೆ ಪಿಂಕ್ ಕಲರ್ ಹಾಕು, ಚೆನ್ನಾಗ್ ಕಾಣುತ್ತೆ. ಓ, ಅದಾ ಗಿರೀಶ, ನೀನ್ ಐಶ್ವರ್ಯ ರೈನ ನೋಡಿಲ್ವಾ? ಪರ್ಪಲ್ ಕಲರ್ ಲಿಪ್ಸ್ಟಿಕ್ ಹಾಕೊಂಡಿರೋದು ಒಂದು ಅವಾರ್ಡ್ ಫಂಕ್ಷನ್ ಅಲ್ಲಿ. ಅದಕ್ಕೆ ನಾನು ಹೊಸ್ದಾಗಿ ಸ್ಟೈಲಿಶ್ ಆಗಿ ಗ್ರೀನ್ ಕಲರ್ ಟ್ರೈ ಮಾಡಿದೆ. ನೆಕ್ಸ್ಟ್ ಕಲರ್ ಸ್ಕೈ ಬ್ಲೂ ಕಲರ್ ಹಚ್ಚೋಣ ಅನ್ಕೊಂಡಿದೀನಿ. ಒಂದ್ ಕೆಲಸ ಮಾಡಿ ಚುಪ್ಪಿ ಅಕ್ಕ, ನೆಕ್ಸ್ಟ್ ಟೈಮು ಬ್ರೌನ್ ಕಲರ್ ಹಚ್ಚು, ಕಕ್ಕ ಕಲರ್ ಆಗ್ಬಿಡುತ್ತೆ. ಏ ಲಾವಿಶ್, ಹೋಗ, ತಲೆ ಹರಟೆ, ಸುಮ್ನೆ ತಲೆ ಹರಟೆ ತರ ಮಾತಾಡ್ಬೇಡ. ನೀನ್ ಇಲ್ಲೇ ನಿಂತ್ಕೊಂಡಿದ್ರೆ ನಿನಗೆ ಬ್ರೌನ್ ಕಲರ್ ಹಚ್ಬಿಡ್ತೀನಿ ಲಿಪ್ಸ್ಟಿಕ್. ನಿನಗೆ ಬ್ರೌನ್ ಕಲರ್ ಲಿಪ್ಸ್ಟಿಕ್ ಹಚ್ಚಲ್ಲ, ಹೊರಗಡೆ ಡಾಗಿ ಮಾಡಿರೋ ಪಾಟಿ ತಂದು ಹಚ್ಬಿಡ್ತೀನಿ. ಸುಮ್ನೆ ಹೋಗು ನೀನ್ ಇಲ್ಲಿಂದ. ನಾನ್ ಮಾಡಿರೋ ಕೆಲ್ಸನ ಹೊಗಳಬೇಕು, ನಾನ್ ಮಾಡಿರೋ ಮೇಕಪ್ನ. ಅದ್ ಬಿಟ್ಟು ಇಲ್ಲಿ ಗಲೀಜಾಗಿದೆ ಅಂತೆಲ್ಲ ಆಡ್ಕೊಂತಿದ್ದಾನೆ, ಹೋಗ. ಅಯ್ಯೋ ದೇವ್ರೆ, ಮೇಕಪ್ ಅಂತೆ ಮೇಕಪ್. ಏನ್ ಅವತಾರಗಳ ಈ ಹುಡುಗಿಯರ್ದು, ನಂಗಂತೂ ಗೊತ್ತಾಗಲ್ಲಪ್ಪ. ಎಷ್ಟ್ ಚೆನ್ನಾಗಿರುತ್ತೆ ಮುಖ, ಅದಕ್ಕೊಂದಷ್ಟು ಕೆಂಪು ಬಣ್ಣ, ಪಿಂಕ್ ಬಣ್ಣ ಎಲ್ಲ ವರ್ಕೊಂಡು ಒಳ್ಳೆ ದೆವ್ವ ದೆವ್ವಗಳ ಕಣ್ಣಂಗ್ ಕಾಣ್ತಾರಂಗೆ. ಮಕ ನೋಡಕ್ಕಾಗಲ್ಲ, ಛೀ ಅಸಹ್ಯ. ಏನ್ ಅವತಾರದ ಮೇಕಪ್ ಮಾಡ್ತೀಯ ಮಾಡೆ ಚುಪ್ಪಿ ಅಕ್ಕ, ನಾನು ಹತ್ರ ಕುತ್ಕೊಂಡು ನೋಡೇ ಬಿಡ್ತೀನಿ.
ಅಜ್ಜಿ, ಅಜ್ಜಿ, ನನ್ನ ಫ್ರೆಂಡ್ಸ್ ಎಲ್ಲ ಇವಾಗ ಮನೆಗೆ ಹೊರಡ್ತಾರೆ, ಏನಾದ್ರೂ ತಿಂಡಿ ಇದ್ರೆ ಕೊಡು ಅಜ್ಜಿ. ವಾ ಹುಡ್ಗೀರು, ಹೊರಟ್ರೇನ್? ಮೇಕಪ್ ಗೀಕಪ್ ಎಲ್ಲ ಮಾಡ್ಕೊಂಡು ಹೊರಟ್ರ ಮನೆಗೆ? ತಗೊಳ್ಳಿ, ಒಂಚೂರು ಚರ್ಮುರಿ ಮಾಡಿದೀನಿ, ತಿನ್ಕೊಂಡು ಹೊರಡಿ. ಹಬ್ಬ ಅಜ್ಜಿ, ಎಷ್ಟು ದೊಡ್ಡ ಪ್ಲೇಟಿಗೆ ಹಾಕೋ ಬಂದಿದ್ಯಾ ಚರ್ಮುರಿನ? ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ತಿಂತೀವಿ, ನೀನ್ ಒಳಗಡೆ ಹೋಗು ಅಜ್ಜಿ. ಅದಾ, ನೀನು ನಿನ್ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಚಾರ್ಮುರಿನೆಲ್ಲ ಚೆನ್ನಾಗಿ ತಿನ್ಲಿ ಅಂತ ದೊಡ್ಡ ಪ್ಲೇಟಿಗೆ ಹಾಕ ಬಂದೆ. ಎಲ್ಲರೂ ಹೊಂಚ್ಕೊಂಡ್ ತಿನ್ನಿ, ನಂಗೆ ಒಳಗಡೆ ಕೆಲ್ಸಿದ ಬತ್ತೀನಿ. ಮೇಲೆ ಚುಪ್ಪಿ, ಫ್ರೆಂಡ್ಸ್ಗಳೆಲ್ಲ ಮನೆಗೆ ಹೋದ್ಮೇಲೆ ನಾನೀಗ ಒಂಚೂರು ಮೇಕಪ್ ಮಾಡ್ಬಿಡವ, ಒಂಚೂರು ಲಿಪ್ಸ್ಟಿಕ್ ಎಲ್ಲ ಹಚ್ಬಿಟ್ಟು. ಸರಿ ಅಜ್ಜಿ, ಆಯ್ತು. ಅಯ್ಯೋ ಚುಪ್ಪಿ, ನಿಮ್ಮ ಅಜ್ಜಿ ಎಷ್ಟು ಒಳ್ಳೆಯವರು, ಚರ್ಮುರಿ ಕೊಟ್ಟಿದ್ದಾರೆ, ಕೊಡು ತಿಂತೀವಿ. ಹೌದು, ನನಗೂ ಚರ್ಮುರಿ ಅಂದ್ರೆ ಇಷ್ಟ, ನಾನು ಕೂಡ ತಿಂತೀನಿ, ಕೊಡೆ. ಅಯ್ಯೋ ನಿಮ್ಗಳನ್ನೆಲ್ಲ ಟೆಸ್ಟ್ ಮಾಡೋಣ ಅಂತಾನೆ ನಮ್ಮ ಅಜ್ಜಿ ಹತ್ರ ತಿಂಡಿ ತರಿಸ್ದೆ. ನಿಮ್ಗಳಿಗೊಂಚೂರು ಬುದ್ಧಿ ಇಲ್ಲ. ಲಿಪ್ಸ್ಟಿಕ್ ಎಲ್ಲ ಹಚ್ಚಿದೀನಿ, ಲಿಪ್ ಲೈನರ್ ಎಲ್ಲ ಹಚ್ಚಿದೀನಿ. ಇವಾಗ ನೀವುಗಳು ಸ್ನ್ಯಾಕ್ಸನ್ನೆಲ್ಲ ತಿಂದ್ರೆ ಲಿಪ್ಸ್ಟಿಕ್ ಎಲ್ಲ ಹೊಟ್ಟೆ ಒಳಗಡೆ ಹೋಗ್ಬಿಡುತ್ತೆ ಕಣ್ರೆ. ನಿಮಗೆ ಮೇಕಪ್ ಹಚ್ಕೊಂಡು ತಿಂಡಿ ಎಲ್ಲ ತಿನ್ನಕ್ ಬರಲ್ಲ. ಹಂಗಾಗಿ ನೀವೆಲ್ಲ ಇವಾಗ ಮನೆಗೆ ಹೊರಡಿ. ಈ ಚರ್ಮೂರಿನ ನಾನು, ಗಿರೀಶ ಮತ್ತೆ ಲಾವಿಶ್ ಕುತ್ಕೊಂಡು ತಿಂತೀವಿ. ಮೇಕಪ್ ಹಚ್ಕೊಂಡು ಯಾರಾದ್ರೂ ಊಟ ತಿಂಡಿ ತಿಂತಾರಾ? ಸರಿನೇ, ನನಗಂತೂ ತಲೆಯಲ್ಲಿ ಐಡಿಯಾ ಕೂಡ ಇರ್ಲಿಲ್ಲ. ಮೇಕಪ್ ಎಲ್ಲ ಮಾಡ್ಕೊಂಡು ಏನು ಸ್ನಾಕ್ಸ್ ಊಟ ತಿನ್ಬಾರ್ದು. ಸರಿ ಕಣೆ ಚುಪ್ಪಿ, ನಾನು ಏನೇ ಇದ್ರು ರಾತ್ರಿ ಮಲಗ್ಬೇಕಾದ್ರೆ ಊಟ ಮಾಡೋದು. ಈ ಮೇಕಪ್ ಹಚ್ಕೊಂಡು ಏನು ತಿನ್ನಲ್ಲ. ಓ, ಹಂಗ ಐಡಿಯಾ? ಹಂಗ ತಗಬ ತಗಬರ ಚುಪ್ಪಿ ಅಕ್ಕ, ತಗಬ ತಗಬ. ಚೆನ್ನಾಗ್ ಚರ್ಮುರಿನ ನಾನು, ಗಿರೀಶ, ನೀನು ಚೆನ್ನಾಗಿ ತಿನ್ಬಿಡೋಣ. ನಾ ಒಳ್ಳೆ ಚಾನ್ಸ್ ಹೊಡೆದ್ವಿ ಹಂಗಾರೆ. ಓ, ಜಾಸ್ತಿ ಚರ್ಮುರಿ ನಾವೇ ತಿನ್ಬೋದು. ಈ ಅಕ್ಕಂದಿರ್ ಯಾರು ಚರ್ಮುರಿ ತಿನ್ನಲ್ಲ. <laughs> ಮೇಕಪ್ ಮಾಡಿಸ್ಕೊಂಡ್ರೆ ಹೊಟ್ಟೆ ತುಂಬಾ ಊಟ ಇಲ್ಲ, ಮೇಕಪ್ ಬೇಡ, ಎಂತದು ಬೇಡ ಅಂತ ಚೆನ್ನಾಗಿ ಚರ್ಮುರಿ ತಿನ್ಬೋದಿತ್ತಾ? ಪರವಾಗಿಲ್ಲ, ನಾವು ಚರ್ಮುರಿ ತಿನ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೀವಿ. ಇವಾಗ ನಾನ್ ಮನೆಗೆ ಹೋಗ್ಬಿಟ್ಟು ಶಾರ್ಟ್ಸ್ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ, ಫೋಟೋ ತಕ್ಕೊಂತೀನಿ. ಸರಿ ಆಯ್ತು, ನೀವುಗಳೆಲ್ಲ ವಿಡಿಯೋ ಮಾಡ್ಕೊಳ್ಳಿ, ಶಾರ್ಟ್ಸ್ ಮಾಡಿ, ಯೂಟ್ಯೂಬ್ ವಿಡಿಯೋ ಮಾಡಿ, ಮೇಕಪ್ ಮಾಡ್ಕೊಂಡು ನಾವೆಲ್ಲ ಚೆನ್ನಾಗಿ ಚರ್ಮುರಿ ತಿಂದು ಮಜಾ ಮಾಡ್ತೀವಿ. ನಿಮ್ಗಳಿಗೆಲ್ಲ ಚರ್ಮುರಿ ಇಷ್ಟನಾ? ನಮ್ಮ ಅಜ್ಜಿ ಒಳ್ಳೆ ಗರ್ಮ ಗರಂ ಚರ್ಮುರಿ ಮಾಡಿದೆ. ಪುರಿ ಹಾಕಿ, ಕ್ಯಾರೆಟ್, ಕೊತ್ತಂಬರಿ ಎಲ್ಲ ಹಾಕಿ, ಈರುಳ್ಳಿ ಎಲ್ಲ ಹಾಕಿ, ಕಡಲೆ ಬೀಜ ಕೂಡ ಜಾಸ್ತಿ ಹಾಕಿ ರುಚಿಯಾಗಿ ಮಾಡಿದೆ ನಮ್ಮ ಅಜ್ಜಿ. ನಾನು, ಗಿರೀಶ, ಲಾವಿಶ್ ಇವಾಗ ಚರ್ಮುರಿ ತಿಂದು ಮಜಾ ಮಾಡ್ತೀವಿ. ನಿಮಗೆ ಮೇಕಪ್ ಇಷ್ಟನಾ ಇಲ್ಲ ಚರ್ಮುರಿ ಇಷ್ಟನಾ? ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.